ಹೇಳ್ರಿ, ಏನ್ರಿ ಇದು ಕೇಸ?
ಇಂದು ನಾವು ಮಧ್ಯಾಹ್ನ ಮೂರು ಗಂಟೆಗೆ ನಾವು ಮತ್ತು ಶಶಿಬಾಡಿ ವಕೀಲರು ಮತ್ತು ಬಂಗಾರಿ ವಕೀಲರು ಒಂದು ಅರ್ಜಿಯ ವಿಷಯದ ಬಗ್ಗೆ ನಾವು ಮುಖ್ಯಾಧಿಕಾರಿ ಅಶೋಕ್ ಗುಡಿಮನಿ ಕೇಳಕ್ ಹೋದಾಗ ಅಶೋಕ್ ಗುಡಿಮನಿ ಅವ್ರ ಮೇಲೆ ನಾವು ಆಲ್ರೆಡಿ ಈಗ ಒಂದು ಅಜಿತ್ ಕಾಂಬ್ಳೆ ಅವರ ಒಂದು ನಾವು ವಕೀಲರ ಇದ್ರದಿಂದ ಒಂದು ಎಫ್ ಐ ಆರ್ ಮಾಡಿದ್ದೇವೆ ಅವ್ರಿಗೆ.
ಹ್ಞೂ
ಅವ್ರ ಮೇಲೆ ಆಲ್ರೆಡಿ ಅವ್ರು ಹಿಂಗ್ ಮಾಡ್ಯಾರ ಅಂತ ಹೇಳಿ ಆ ಮಾಡಿದಾಗ ಅದನ್ನೇ ಶೀಟ್ ಇಟ್ಕೊಂಡು, ಏ ನೀವೇನು ವಕೀಲರಿ, ನಿಮ್ಮಂತ ವಕೀಲರು ಭಾಳ ಮಂದಿ ನೋಡಿದ್ದೀನ, ಹ್ಮ್ ನಿಮ್ಮಂತ ಇದನ್ನ ಮಾಡಿ ನಂಗೇನು ಕೇಳಕ್ ಬರ್ತೀರಿ ನೀವು, ಯಾವ ಅರ್ಜಿ ಕೇಳಕ್ ಬರ್ತೀರಿ ಅಂದಾಗ ನಾವು ಇಲ್ಲ ಸರ್, ತಾವು ಸಾರ್ವಜನಿಕ ಆಫೀಸರ್ ಅದ್ರಿ, ನಮ್ಮ ಅರ್ಜಿಗಳ ಬಗ್ಗೆ ನಾವು ನಿಮ್ಗೆ ಕೇಳಕ್ ಬರ್ತೀವಿ ಸರ್, ಅದಕ್ಕೆ ನೀವು ಏನು ಇದನ್ನ ಮಾಡಿ ಅಂದಾಗ ನಮಗೆ ಬಂದಾಗ ಅಯ್ಯೋ ಅವಾಚ್ಯ ಶಬ್ದದಿಂದ ಬೈಯುತ್ತಾ, ಇಲ್ಲೇನ್ ಕೇಳಕ್ ಬರ್ತೀರಿ, ಇಲ್ಲೇನ್ ಕೇಳಕ್ ಬರಲ್ಲ, ನಾ ಏನ್ ಮಾಡ್ತೇನೆ ಅದಕ್ಕೆ ಕರೆ ನೀವು ಇಲ್ಲಿ ಹೋಗ್ರಿ, ಇಲ್ಲ ಹೋಗ್ಲಿಲ್ಲ ಅಂದ್ರೆ ನಿಮ್ಮ ಇದನ್ನ ಮಾಡಿ ಅಂತ ಹೇಳಿ ನಮ್ಮ ಮೇಲೆ ಹಲ್ಲೆ ಮಾಡಕ್ ಬಂದ್ರು ಚೀಫ್ ಆಫೀಸರ್ ಅಶೋಕ್ ಗುಡಿಮನಿ.
ಹ್ಞೂ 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 ಹಾಂ ರೀ, ಮುಂದೇನಾಯ್ತು ರೀ ಅದು?
ಮುಂದೆ ನಾವು ಹಂಗ್ಯಾಕ್ ಮಾಡ್ತೀರಿ ಸರ್, ಹಿಂಗ್ಯಾಕ್ ಮಾಡ್ತೀರಿ ಅಂದಾಗ, ಏ ನೀ ಈಗಾಗಲೇ ನೀನು ಮಾ ಈಗಾಗಲೇ ನಾವು ಅಶೋ ಅಜಿತ್ ಅನ್ನೋನ್ ಮೇಲೆ ಎಫ್ ಐ ಆರ್ ಮಾಡಿದ್ದೀನಿ, ನಿಮ್ಮ ಮೇಲೆ ಎಫ್ ಐ ಆರ್ ಮಾಡ್ತೀನಿ, ನೀವು ಇಲ್ಲಿ ಹೋಗ್ಲಿಲ್ಲ ಅಂದ್ರೆ ಅಂತ ಹೇಳಿ ನಮ್ಗೆ F I R complaint police station ಅಂಜಿಕೆ ಹಾಕಿದ್ರು.
ಹಾಂ ರೀ.
ಈಗೇನು ಅವರು ಇಲ್ಲಿ ಬಂದಂತ ಒಂದು ವರ್ಷ ಒಂದು ತಿಂಗಳೊಳಗೆ ಟೋಟಲ್ ಇದು ಆರನೇ ಏಳನೇ ಘಟನೆ ಅವ್ರದ್ದು. ಫಸ್ಟ್ ಪೈಲ ಬಂದೊಳಗ ಮಾಜಿ ಶಾಸಕರಂತ ಶಾಜಹಾನ್ ಡಗೂರ್ ಅವ್ರ ಮೇಲೆ ಮಾಡ್ರು, ಸೆಕೆಂಡ್ ಒಬ್ರು ನಮ್ಮ ಭಜೇಂದ್ರ ಅಣ್ಣವ್ರ ಮೇಲೆ ಮಾಡ್ರು, ಥರ್ಡ್ ಮತ್ತ ಒಬ್ರು ಬಡ್ಕಂಬಿ ಅಣ್ಣವ್ರು ಇದ್ರು ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡ್ರು, ಫೋರ್ತ್ ಅಜಿತ್ ಕಾಂಬ್ಳೆ ಮೇಲೆ ಮಾಡ್ರು, ಈಗ ಫಿಫ್ತ್ ನಮ್ಮ ಮೇಲೆ ಮಾಡಿ ಅದೊಂದು ಅವರೊಂದು ಪ್ರಭಾವ ಬೀರಿಸ್ಲತ್ತಾರ, ಅಂದ್ರೆ ನಿಮ್ಮ ಮೇಲೆ ಎಫ್ ಐ ಆರ್ ಮಾಡ್ತೇವು, ನೀವು ನನ್ನ ಮೇಲೆ ಇದನ್ನ ಮಾಡ್ಲತ್ತೀರಿ ಅಂತ ಹೇಳಿ ಅವರೊಂದು ಎಲ್ಲಾ ಅಥಣಿ ಜನತೆಗೆ ಒಂದು ಅಂಜಿಕೆ ಹಾಕ್ಲತ್ತಿದ್ರು.
ಹ್ಞೂ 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 ಹಾಂ
ಪ್ಲಸ್ ಇವ್ರ ವಿರುದ್ಧ ಎಷ್ಟೋ ಮಂದಿ ಹೋರಾಟ ಮಾಡ್ಲತ್ತಿದ್ದಾರೆ.
ಹ್ಞೂ
ವಿನಯ್ ಪಾಟೀಲ್ ಅವ್ರು ಮಾಡ್ತಾ ಇದ್ದಾರು, ತೋಡ್ಕರ್ ಅವ್ರು ಮಾಡ್ತಿದಾರು, ಪ್ರಶಾಂತ್ ತೋಡ್ಕರ್ ಅವ್ರು ಮಾಡ್ತಿದಾರು, ಇನ್ನೂ ಎಷ್ಟೋ ಕಾರ್ಯ ಶಿವಾಜಿ ಸನದಿ ಅವ್ರು ಮಾಡ್ತಿದಾರು. ಅವ್ರ ಆಫೀಸ್ಗೆ ಯಾರು ಹೋಗ್ತಾರಲ್ಲ ಅವ್ರ ಜೋಡಿ ಎಲ್ಲ ಇದೇ ಜಗಳ, ನಿಮ್ಮಂತ ಭಾಳ ಮಂದಿ ನೋಡಿದೀವು, ನಿಮ್ಮನ್ನು ನಾನು ನೀವು ನೋಡ್ಕೊತೇನೆ, ನಿಮ್ ಗುಂಡಾಗಳು ತಂದು ಬಡಿಸ್ತೇನೆ ಅನ್ನೋ ಒಂದು ಅವ್ರದ್ದೊಂದು ಇಂಟೆನ್ಷನ್. ಅವ್ರ ಆಫೀಸರ್ ಅಲ್ಲ, ಅವರ ಗುಂಡಾ ಪ್ರವೃತ್ತಿ ಉಳ್ಳಂತ ಒಬ್ಬ ಅಧಿಕಾರಿ ಅಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ. ಈಗ ನಾವು ಹೋದಂತವ್ರು ಮೂರು ಮಂದಿ ವಕೀಲರು, ಒಬ್ಬರು ಇಪ್ಪತ್ತು ವರ್ಷ ಪ್ರಾಕ್ಟೀಸ್ ಮಾಡಿದಂತ ಶಶಿ ಬಾಡಿ ವಕೀಲರು, ನಮ್ದು ಹತ್ತು ಹನ್ನೆರಡು ವರ್ಷ ಪ್ರಾಕ್ಟೀಸ್ ಆದಂತ ನಾವು, ನಮ್ ಜೋಡಿ ಬಂದು ನಮ್ಮ ಜೂನಿಯರ್ ವಕೀಲರು ಬಂಗಾರ ವಕೀಲರು ಬಂದಿದ್ರು. ಈಗ ನಮ್ಮ ಎಲ್ಲಾ ವಕೀಲರ ಮೇಲೆ ಹಲ್ಲೆ ಮಾಡಿದಾರೆ ಅಂದ್ರೆ ಈಗ ದೊಡ್ಡ ನಾನು ಅಷ್ಟಲ್ಲ, ಎಲ್ಲಾ ವಕೀಲರ ಸಮುದಾಯಕ್ಕೆ ಹಲ್ಲೆ ಆದಂಗಿದ್ದು. ಯಾಕಂದ್ರೆ ನಾವು ಸಾರ್ವಜನಿಕವಾಗಿ ಹಿತಾಸಕ್ತಿ ಬಗ್ಗೆ ಕೇಳಕ್ ಹೋಗಿದ್ದೀವಿ, ನಾವು ವೈಯಕ್ತಿಕವಾಗಿ ಯಾವುದೂ ಇಲ್ಲ ಅಲ್ಲಿ. ಮತ್ತೆ ಈಗ ನಮ್ಮ ಮೇಲೆ ಮಾಡ್ತಾರೆ, ಎಲ್ಲಾ ವಕೀಲರ ಮೇಲೆ ಮಾಡಿದಂಗೆ ಇದು ಹಲ್ಲೆ. ಅದಕ್ಕೆ ನಾವು ಎಲ್ಲಾ ನಮ್ಮ ವಕೀಲ ಸೀನಿಯರ್ ಕೇಳಿದ್ರೆ ಡಿಸ್ಕಷನ್ ಮಾಡಿ ನಾವು ಇದನ್ನ ಏನ್ ಮುಂದೆ ಹೆಂಗ್ ಮಾಡೋದು, ಏನ್ ಮಾಡೋದು, ದೊಡ್ಡ ಪ್ರಮಾಣದಾಗ ಇದು ಹೋರಾಟ ಮಾಡ್ಬೇಕು, ಖಂಡನೆ ಮಾಡ್ಬೇಕಂತ ಮಾಡಿ ಈಗ ನಾನು ಕಂಪ್ಲೇಂಟ್ ಕಾಪಿ ರೆಡಿ ಐತಿ. ಈಗ ನಾನು ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ ಎಫ್ ಐ ಆರ್ ಮಾಡಕ್ ನಾನು ರೆಡಿ ಇದ್ದೀನಿ.
ತಮ್ಮ ಹೆಸರು?
ಮಿತೇಶ್ ಪಟ್ಟಣ ವಕೀಲರು, ಅಥಣಿ.
ಹಾಂ ಸರ್, ಹೇಳಿ ಸರ್, ಏನು ರೀ ಇದು ಇವತ್ತಿನ?
ಇವತ್ತ ಇವತ್ತ ಮೂರು ವ- ಮೂರು ಮೂವತ್ತು ಗಂಟೆಗೆ ನಾವು ಚೀಫ್ ಆಫೀಸರ್ ಕಾರ್ಯಾಲಯಕ್ಕೆ ಹೋದಾಗ, ನಾನು, ಮಿತೇಶ್ ಪಟ್ಟಣ ಮತ್ತು ಬಂಗಾರಿ ವಕೀಲರು ಕೂಡಿಸಿ ಹೋದಾಗ, ನನ್ನ ಕೆಲವೊಂದು ಅರ್ಜಿಗಳನ್ನು ಕೇಳಿ ವಿಚಾರಣೆ ಮಾಡ್ಲಕ್ಕೆ ಹೋಗಿದ್ದೀವಿ ಅಲ್ಲಿ.
ಹಾಂ.
ಅವಾಗ ಮಿತೇಶ್ ಪಟ್ಟಣ ಅವರು, ಇದು ನೀವು ಒಂದು ವರ್ಷ ಒಂದು ತಿಂಗಳಾಯ್ತು ಬಂದು, ಯಾವುದೇ ಅರ್ಜಿಗಳ ಮೇಲೆ ಕ್ರಮ ತಗೊಂಡಿಲ್ಲ ಮತ್ತು ನೀವು ಈ ರೀತಿ ಯಾಕೆ ಮಾಡ್ತೀರಿ? ಇದೇ ನೀವು ವೈಯಕ್ತಿಕ ಮಣಿ ಮಾಡ್ಕೊಂಡಿರಿ, ಈ ಸಾರ್ವಜನಿಕ ಆಫೀಸ್ ಐತಿ, ಮತ್ತು ನೀವು ಯಾಕೆ ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿ ಅವ್ರಿಗೆ ಹೇಳಕತ್ತನ. ನಿಮ್ಮದು ವಕೀಲರಿದ್ರಿ ನೀವು, ಭಾಳ ಆಗೈತಿ ದಿಮಾಕ, ನನ್ನ ಮೇಲೆ ಈಗಾಗಲೇ ನಾಲ್ಕೈದು ಸಲ ಕಂಪ್ಲೇಂಟ್ ಮಾಡಿಸಿರಿ ಮತ್ತು ನೀವು ಅಜಿತ್ ಕಾಂಬ್ಳೆ ಕಡೆ ಕಂಪ್ಲೇಂಟ್ ಮಾಡಿಸಿರಿ ಅಂತ ಹೇಳಿ ಅವ್ರಿಗೆ ಅವಾಚ್ಯವಾಗಿ ಬೇಯ್ಲಾಕತ್ತ. ನಿಮ್ದು ಭಾಳ ಆಗೈತಿ, ನೀವು ವಕೀಲರಿದ್ರೆ ಏನಾಯ್ತು, ನಾನು ಇಂಥ ವಕೀಲರು ಸಾಕಷ್ಟು ಜನ ನೋಡ್ಕೊಂಡಿನಿ, ನೀವು ಏನು ನನ್ನ ಹರ್ಕೋತೀರಿ ಹರ್ಕೋರಿ ಅಂತ ಹೇಳಿ ಅವಾಚ್ಯವಾಗಿ ಶಬ್ದಗಳನ್ನು ಬೈದು ಮತ್ತು ತನ್ನ ಕೈಲಿದ್ದಂಥ ಟೋಚಗಳನ್ನು ತಗೊಂಡು ಅವ್ರ ಮೈ ಮೇಲೆ ಹಲ್ಲೆ ಮಾಡಕ್ಕೆ ಬಂದ. ಆಟ್ರೊಳಗೆ ನಾವೇನು ಮಾಡಿ, ಇಲ್ಲ, ಇದು ನಿಮ್ಮ ಮನೆ, ನಿಮ್ಮ ಸಾರ್ವಜನಿಕ ಆಫೀಸ್ ಐತಿ, ಕೇಳೋದು ಎಲ್ಲರಿಗೂ ಹಕ್ಕೈತಿ, ಅದಕ್ಕೆ ಏನೈತಿ ಅಂತಂದು ಆ ಟೋಚ ಕಸ್ಕೊಂಡು ಜಗಳವನ್ನು ಬಿಡಿಸಿದೆ. ಇದರಿಂದ ಸಂಘಕ್ಕ, ನಮ್ಮ ವಕೀಲರಿಗೆ ಒಂದು ತುಂಬಲಾರ್ದಂಥ ನಷ್ಟ ಉಂಟಾಗೈತಿ. ಮತ್ತು ಇದು ನಾವು ಸಾರ್ವಜನಿಕ ವಕೀಲರಂದವ್ರು ಸಾರ್ವಜನಿಕ ಜೀವನದಲ್ಲಿ ಇರೋದ್ರಿಂದ ಈ ಪದೇ ಪದೇ ಈ ರೀತಿ ಘಟನೆಗಳು ನಮ್ಮ ವಕೀಲರಿಗೆ ಆಗುವಂಥ ಅನ್ಯಾಯ ಇರ್ತೈತಿ. ಇದರ ಕುರಿತು ನಾವು ಒಂದು ವಕೀಲರ ಸಂಘದಾಗ ಒಂದು ಚರ್ಚೆ ಮಾಡಿ ಒಂದು ಸೂಕ್ತವಾದ ನಿರ್ಣಯ ತಗೋತೀವಿ. ಈಗಾಗಲೇ ಅವ್ರು ಏನು ಎಫ್ ಐ ಆರ್ ರೆಡಿ ಮಾಡ್ಕೊಂಡ್ರಲ್ಲ, ಅದನ್ನು ದಾಖಲಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ತಮ್ಮ ಹೆಸರು?
ಶಶಿಕಾಂತ್ ಬಾಡ್ಗಿ.